ಅಸ್ಸಲಾಮು ಅಲೈಕುಂ. ಇವತ್ತು ಪುಣ್ಯವಾದಂಥ ಬಕ್ರೀದ್ ಹಬ್ಬವನ್ನ ನಮ್ಮೆಲ್ಲ ಭಾರತ ದೇಶದಂತ ಪ್ರಪಂಚದಾದ್ಯಂತ ಇವತ್ತು ನಡೀತಾ ಇದೆ. ಇವತ್ತು ನಾವೆಲ್ಲರೂ ಬಕ್ರೀದ್ ಹಬ್ಬ ಆಚರಣೆ ಮಾಡುವಾಗ ಎಲ್ಲರೂ ಕೇಳ್ಕೊಳ್ಳೋದಂದ್ರೆ, ಒಳ್ಳೆ ಆರೋಗ್ಯ ಕೊಡಿ, ಒಳ್ಳೆ ಭಾಗ್ಯ ಕೊಡಿ, ನಮ್ಮೆಲ್ಲರನ್ನು ಸುಖ, ಶಾಂತಿ, ನೆಮ್ಮದಿ ಅಂತ ಕಾಪಾಡಿ ಅಂತ ತಾವೆಲ್ಲರೂ ಪ್ರಾರ್ಥನೆ ಮಾಡಿದ್ರೆ, ನಾವು ಪ್ರಾರ್ಥನೆ ಮಾಡಿದ್ದೀವಿ. ಆ ದೇವರು ಎಲ್ಲ ನಮ್ಮ ಭಾರತೀಯರಿಗೆ ಎಲ್ಲರಿಗೂ ಒಳ್ಳೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖ, ಶಾಂತಿ, ನೆಮ್ಮದಿಯಿಂದ ಆ ಎಲ್ಲ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ವರ್ಷ ವರ್ಷವೂ ನಾವು ಆಚರಣೆ ಮಾಡ್ತಾನೆ ಇರ್ತೀವಿ. ವರ್ಷ ವರ್ಷವೂ ಇದೆಲ್ಲ ನಾವು ಕೇಳ್ಕೊಳ್ತಾ ಇರ್ತೇವೆ. ಕೇಳಿದಾಗ ದೇವರು, ನಾವೆಲ್ಲ ಹೋದ ವರ್ಷ ಇಲ್ಲಿ ಬಂದು ಈ ವರ್ಷ ಇಲ್ಲಿ ಬಂದಿದ್ದೀವಿ ಅಂದ್ರೆ, ಆ ದೇವರು ನಮ್ಗೆಲ್ಲ ಆಶೀರ್ವಾದ ಮಾಡಿ ಚೆನ್ನಾಗಿದೆ ಅಂದಿದ್ದಕ್ಕೆ ನಾವೆಲ್ಲರೂ ತಿರ್ಗಾ ಬಂದಿದ್ದೀವಿ. ಇಲ್ಲಾಂದ್ರೆ ಬರಕ್ಕಾಗೋದಿಲ್ಲ ನಾವೆಲ್ಲರೂ. ಅದೇ ರೀತಿ ವರ್ಷ ವರ್ಷವೂ ನಮ್ಮನ್ನ ಇಲ್ಲಿ ಕರೆಸ್ತಾ ಇದ್ದಾರೆ ಅಂದ್ರೆ ನಾವೆಲ್ಲ ಪುಣ್ಯವಂತರು, ಭಾರತೀಯರೆಲ್ಲ ಪುಣ್ಯವಂತರು ನಾವೆಲ್ಲರೂ. ಅದರಿಂದ ಇವತ್ತು ಈ ಒಂದು ಒಳ್ಳೆ ಬಕ್ರೀದ್ ಹಬ್ಬದ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಅಷ್ಟು ಕ್ಲೀನ್ ಆಗಿ ನಾವೆಷ್ಟೋ ನೋಡಿದ್ದೀವಿ. ಈ ತರ ನಮ್ಮ ಕೋಲಾರಲ್ಲಿ ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ನಡೀತಾ ಇದೆ. ತುಂಬಾ ಸೈಲೆಂಟ್ ಆಗಿ, ತುಂಬಾ ಸಿಸ್ಟಮ್ಯಾಟಿಕ್ ಆಗಿ, ತುಂಬಾ ಅದ್ಭುತವಾಗಿ ನಡೀತಾ ಇದೆ ಕೋಲಾರಲ್ಲಿ. ಅದರಿಂದ ಖುಷಿ ಆಗುತ್ತೆ ಅಂತ ಹೇಳ್ತಾ, ಇನ್ನೂ ಒಂದ್ಸಲ ಎಲ್ಲರಿಗೂ ಈದ್ ಮುಬಾರಕ್. ಎಲ್ಲರಿಗೂ ಅಲ್ಲ ಒಳ್ಳೇದ್ ಮಾಡಲಿ, ದೇವರು ಒಳ್ಳೇದ್ ಮಾಡಲಿ, ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕೂಡ ದೇವರು ಕಾಪಾಡಲಿ. ಆಮೇಲೆ ಕಮಿಟಿ, ಅಂಜುಮನ್ ಕಮಿಟಿ, ನಮ್ಮ ಹಿರಿಯರಂತ ನಜೀರ್ ಅವರು, ಇವರೆಲ್ಲರೂ ವರ್ಷ ವರ್ಷವೂ ಬಂದು ಈ ಕೆಲಸವನ್ನು ಮಾಡ್ತಾರೆ.